ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾನು ಕೂಡ ಫ್ರೆಶ್ ಅಪ್ ಆದೆ. ನೋಡಿ, ಬೆಳಗ್ಗೆ ಬೆಳಗ್ಗೆನೆ ವೆದರ್ ಹೇಗಿದೆ ಅಂತ, ಸಖತ್ ಕೂಲಾಗಿದೆ. ಮಳೆ ಬರುವಂತಹ ಸಿಂಪ್ಟಮ್ಸು ತುಂಬಾ ಇದೆ. ಮಳೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡಬೇಕು. ಸೊ ಈಗ ಪೂಜೆ ಅಮ್ಮ ಮಾಡ್ತಾರೆ. ಸೊ ಹಾಗಾಗಿ ನಾನಿವಾಗ ಬ್ರೇಕ್ಫಾಸ್ಟ್ ಮಾಡೋಣ ಅಂತ ಬ್ರೇಕ್ಫಾಸ್ಟ್ ಮಾಡಿ ರೆಡಿ ಮಾಡಿ ಇಟ್ಟಿದ್ದೀನಿ. ಏನಪ್ಪ ಇವತ್ತು ನಮ್ಮ ಮನೇಲಿ ಸ್ಪೆಷಲ್ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರೆ, ನಮ್ಮ ಮನೇಲಿ ಇವತ್ತು <laughs> ಕುಕ್ಕರಲ್ಲಿ ರೈಸ್ ಇದೆ ಅಂದಮೇಲೆ ಇಲ್ಲೇನಿರತ್ತೆ? ಆಸ್ ಯೂಶುವಲ್ ಚಿತ್ರಾನ್ನ, ಫಿಗರ್ ರೈಸ್. ಸೊ ನಿಂಬೆಹಣ್ಣಿನ ಚಿತ್ರಾನ್ನ ಮಾಡಿಟ್ಟಿದ್ದೀವಿ. ಈಗ ಹಾಕೊಂಡು ಬ್ಯಾಟಿಂಗ್ ಮಾಡಬೇಕು. ಸೊ ತಿಂಡಿ ತಿನ್ಕೊಂಡು ಇವತ್ತು ಸ್ವಲ್ಪ ಕೆಲಸ ಇದೆ, ಫಾರ್ಮ್ ಹೌಸಿಗೆ ಹೋಗಬೇಕು. ಅದಲ್ಲದೆ ಹಬ್ಬ ಹತ್ರ ಬಂತಲ್ವಾ, ಹೆಣ್ಮಕ್ಳಿಗೆ ಬಾಗ್ನ ಕೊಟ್ಟಿಲ್ಲ ಅಂದ್ರೆ ನಡೆಯುತ್ತಾ? ಸೊ ನಮ್ಮ ಅತ್ತೆಯವರಿಗೆ ಬಾಗ್ನ ತೊಗೊಂಡೋಗಿ ಕೊಡಬೇಕು. ನಾನು ಅಮ್ಮ ಬಾಗ್ನ ತೊಗೊಂಡೋಗಿ ಕೊಡ್ತೀವಿ. ಹಾಗೆ ಫಾರ್ಮ್ ಹೌಸಿಗೆ ಹೋಗಿ ಬರ್ತೀವಿ. ಬಾಗ್ನ ತೊಗೊಂಡೋಗ್ಬೇಕಂದ್ರೆ ಒಂದಷ್ಟು ಸಾಮಾನುಗಳು ಪರ್ಚೇಸ್ ಮಾಡೋದಿರತ್ತೆ. ಸೊ ಬಾಗ್ನ ಸಾಮಾನೆಲ್ಲ ಪರ್ಚೇಸ್ ಮಾಡಬೇಕು. ಹಾಗಾಗಿ ಈಗ ಬೇಗ ಬೇಗ ತಿಂಡಿ ತಿನ್ಕೊಂಡು ನಾನು ಕೂಡ ಬೇಗ ರೆಡಿಯಾಗಿ ಬರ್ತೀನಿ. ಈಗಷ್ಟೇ ತಿಂಡಿ ತಿನ್ಕೊಂಡು ನಾನು ಹೇಳಿದ್ನೆಲ್ಲ ಬಾಗ್ನ ಸಾಮಾನೆಲ್ಲ ತರಬೇಕು ಅಂತ. ಸೊ ಅದು ಕೂಡ ಶಾಪಿಂಗ್ ಮುಗಿಸ್ಕೊಂಡು ಬಂದೆ. ನೋಡಿ ಏನೇನು ತೊಗೊಂಬಂದಿದ್ದೀನಿ ಅಂತ. ಕಾಯಿ ಮತ್ತು ಹಣ್ಣು ತೊಗೊಂಡು ಬಂದಿದ್ದೀನಿ. ಕಾಯಿ ತೊಗೊಂಬಂದೆ ಮತ್ತು ಬಾಗ್ನದ್ದು ಸಾಮಾನು ಆಲ್ರೆಡಿ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ. ಅಕ್ಕಿ, ಬಳೆ, ಎಲೆ, ಅಡಿಕೆ, ಬ್ಲೌಸ್ ಪೀಸ್ ತರಕ್ಕೆ ಹೋಗಿದ್ದಾರೆ. ಹೂವು ಅಂತೂ ಹೆವಿ ರೈಟ್ ಆಗಿದೆ. ಸೊ ಹೂವು ಇಲ್ಲಿ ದುಡ್ಡೇ ಇಟ್ಬಿಟ್ಟಿದ್ದೀವಿ. ಸೊ ಅವರಿಗೆ ಸೀರೆ ತೊಗೊಂಬಂದ್ರೆ ಇಷ್ಟ ಆಗಲ್ಲ, ಬ್ಲೌಸ್ ಪೀಸ್ ಅಮ್ಮ ತೊಗೊಂಬರಕ್ಕೆ ಹೋಗಿದ್ದಾರೆ. ಅವ್ರಿಗೆ ಯಾವ ಸೀರೆ ಬೇಕೋ ಅವರೇ ತಗೊಳ್ಳಿ ಅಂತ. ನಾವು ತಂದಿದ್ದ ಕಲರ್ ಅವ್ರಿಗೆ ಇಷ್ಟ ಆಗದೆ ಇರೋದು, ಡಿಸೈನ್ ಇಷ್ಟ ಆಗದೆ ಇರೋದು, ಅಯ್ಯೋ ಇಂಥದ್ದು ಕೊಟ್ಟರು ಅನ್ನೋದು ಯಾಕೆ ಬೇಕಲ್ಲ. ದುಡ್ಡು ಕೊಟ್ಟರೆ ಅವ್ರಿಗೆ ಯಾವ್ದು ಬೇಕು ಅದು ತೊಗೊಳ್ಳೋಕ್ಕೆ ಅವ್ರಿಗೂ ಖುಷಿ ಆಗುತ್ತೆ. ಮತ್ತು ಹೆಣ್ಮಕ್ಳಿಗೆ ಏನಂದರೆ, ಅವ್ರು ಎಷ್ಟೇ ದುಡ್ಡಿರಲಿ, ಅವ್ರ ಮನೇಲಿ ಏನೇ ಇರಲಿ, ಗಂಡನ ಮನೇಲಿ ತಾಯಿ ಮನೆಯಿಂದ ಕೊಡೋಂಥ ಬಾಗ್ನ ಅವ್ರಿಗೆ ತುಂಬಾ ಖುಷಿ ಕೊಡುತ್ತೆ. 50 ರೂಪಾಯಿನೇ ಕೊಡಿ, ಹೆಣ್ಮಕ್ಳಿಗೆ ಮಿಸ್ ಮಾಡದೆ ಅರ್ಶಿನ ಕುಂಕುಮ ಕೊಡಿ, ಬಳೆಗೆ ದುಡ್ಡು ಕೊಡಿ. ಸೊ ಅವರಿಗೆ ಅದಕ್ಕಿಂತ ದೊಡ್ಡ ಖುಷಿ ಯಾವುದು ಸಿಗಲ್ಲ. ಸೊ ತವ್ರ ಮನೆಯಿಂದ ಏನೇ ತೊಗೊಂಡೋದ್ರೂ ಹೆಣ್ಮಕ್ಳಿಗೆ ಖುಷಿ ಆಗುತ್ತೆ. ಸೊ ಮಿಸ್ ಮಾಡದೆ ನಿಮ್ಮ ಅಕ್ಕ ತಂಗಿರಿಗೆ ದಯವಿಟ್ಟು ಬಾಗ್ನ ಕೊಡಿ. ಸೊ ನಾವು ಕೂಡ ಬಾಗ್ನ ತೊಗೊಂಡು ಹೋಗ್ತಿದ್ವಿ. ಆ್ಯಕ್ಚುಲಿ ಪ್ರತಿ ಸರಿ ತಿಂಡಿ ಮಾಡ್ಕೊಂಡು ಹೋಗ್ತಿದ್ವಿ, ಹೋಗ್ತಾ ಸ್ವೀಟ್ ಎಲ್ಲ ತೊಗೊಂಡು ಹೋಗಬೇಕು. ಈ ಸರಿ ಮನೇಲಿ ನಾನು ಅಮ್ಮ ಇಬ್ಬರೇ, ಕೆಲಸ ತುಂಬ ಆಯಿತು, ಮಾಡಲಿಕ್ಕಾಗಿಲ್ಲ. ಹಾಗಾಗಿ ಈಗಿದ್ದೆಲ್ಲ ತೊಗೊಂಡು ಸ್ವೀಟ್ಸ್ ಎಲ್ಲ ತೊಗೊಂಡು, ಮಕ್ಳಿರ್ತಾರೆ, ಚಾಕ್ಲೇಟ್ಸ್ ಎಲ್ಲ ತೊಗೊಂಡು ಹೋಗ್ಬೇಕೀಗ.
ಇದೇ ನಮ್ಮ ಅತ್ತೆ ಮನೆ, ಉಮ್ಮತ್ತೆ ಅಂತ ಹೇಳಿಬಿಟ್ಟು. ನಾವು ಫಾರ್ಮ್ ಹೌಸಿಗೆ ಹೋಗ್ತೀವಲ್ಲ, ಆ ರೋಡಲ್ಲೇ ಇರೋದು, ಅಲ್ಲೇ ಹತ್ರನೇ ಇದೆ. ಸೊ ಹಾಗಾಗಿ ನಾನು ಅಮ್ಮ ಬಾಗ್ನ ತೊಗೊಂಬಂದಿದ್ದೀವಿ. ಅತ್ತೆ ಮನೇಲಿ ಯಾರಿಗೂ ಹುಷಾರಿರಲಿಲ್ಲ, ಪಾಪ ಎಲ್ಲ ಮಲ್ಕೊಂಬಿಟ್ಟಿದ್ರು, ಅತ್ತೆಗೂ ಹುಷಾರಿರಲಿಲ್ಲಂತೆ. ಇವಾಗ ಬಾಗ್ನ ಕೊಡ್ತಾಯಿದ್ದೀವಿ. ಆ್ಯಕ್ಚುಲಿ ಸೀರೆ ಏನು ತಂದಿಲ್ಲ, ದುಡ್ಡೇ ಕೊಟ್ಬಿಡ್ತೀವಿ, ಅವ್ರು ಯಾವ್ದು ಬೇಕು ತಗೊಳ್ಳಿ ಅಂತ ಹೇಳಿಬಿಟ್ಟು. ಸೊ ಬಾಗ್ನ ಕೊಟ್ಟಿದ್ದಾಯಿತು. ಅತ್ತೆ ಬಳೆ ಎಲ್ಲ ತೊಗೊಂಡೋಗಿದ್ದು ಹಾಕೊಂಡ್ರು, ಅವ್ರಿಗೂ ಖುಷಿ ಆಯಿತು ಇದನ್ನು ನೋಡಿ.
ಎಸ್ ನೋಡಿ, ಅಂತೂ ಇಂತೂ ಫಾರ್ಮ್ ಹೌಸಿಗೆ ಬಂದ್ವಿ. ಅಲ್ಲಿ ಅತ್ತೆಗೆ ಬಾಗ್ನ ಕೊಟ್ಬಿಟ್ಟು, ಸೊ ಈಗ ನಮ್ಮ ಫಾರ್ಮ್ ಹೌಸ್ನ ತೋರಿಸ್ತೀನಿ. ನೋಡಿ ಹೆಂಗೆ ಬೆಳ್ಕೊಂಡಿದೆ ಅಂತ ನೋಡಿ. ಸುತ್ತ ಅಮ್ಮ ಅಂತೂ ಅಲ್ಲಿ ಬರ್ತಾ ಇದ್ದಾರೆ, ಗಾಡಿಯಲ್ಲಿ ನಿಲ್ಸಿದ್ದೀನಿ. ಹೇಗಿದೆ ನೋಡಿ ನಮ್ಮ ಫಾರ್ಮ್ ಹೌಸ್. ಯಪ್ಪಾ ದೇವ್ರೆ, ಕಾಡು ಕಾಡಾಗಿದೆ ಅಲ್ವಾ.
ನಾನು ಸ್ವಲ್ಪ ಇಲ್ಲಿ ಕಸ ಬೇರೆ ತೊಗೊಂಬಂದಿದ್ದೀನಿ, ಇದನ್ನ ಹಾಕಬೇಕು. ಇದನ್ನ ಹಾಕಿ ಸ್ವಲ್ಪ ಹೊತ್ತು ಮೋಟ್ರ್ ಆನ್ ಮಾಡಬೇಕು. ಮಳೆ ಅಂತೂ ಚೆನ್ನಾಗಿ ಆಗ್ತಾ ಇದೆ ದೇವ್ರ ದಯದಿಂದ. ಸೊ ಇವಾಗ ಏನೇನು ಆಗ್ಲಿಕ್ಕೆ ಬಿಟ್ಟಿದೆಯಾ, ಏನೇನಿದೆ ಅಂತ ಚೆಕ್ ಮಾಡಬೇಕು. ಸ್ವಲ್ಪ ಹೊತ್ತು ಮೋಟ್ರ್ ಆನ್ ಮಾಡೋಣ ಅಂತ. ಆ್ಯಕ್ಚುಲಿ ವೀಕ್ಲಿ ಒನ್ ಟೈಮ್ ಆದರೂ ಆನ್ ಮಾಡಬೇಕು. ಸೊ ಹಾಗಾಗಿ ನೋಡಬೇಕು. ಕಸ ಹಾಕಪ್ಪ.
ಏನು ಹಿಂಗ್ ಬೆಳ್ಕೊಂಡು ಹೆಂಗ?
ಹೆಂಗಾಗಿದೆ ಅಲ್ಲ ಅದು ಹಾಕು, ಅಲ್ಲಿಂದ ಎತ್ಕೊಂಬಂದೇನು.
ಮುಳುಗ ಗಿಡ ಅದು ಮುಳುಗಾಯ್ತ ನೋಡ್ಬೇಕು.
ಹಾಂ ನೋಡೋಣ. ನೋಡಿ ಮುಳುಗ ಇದೆಯಾ? ಇಲ್ಲ, ಅವತ್ತು ಇಲ್ಲ, ಅವತ್ತು ಕಿತ್ತಿದೆ ಅಲ್ಲ, ಇಲ್ಲ. ಸೊ ಗಿಡ ಎಲ್ಲ ನೋಡಿ ಹೆಂಗಾಗಿದೆ ಅಂತ ಹೇಳ್ಬಿಟ್ಟು.
ಫಾರ್ಮ್ ಹೌಸಿಗೆ ಬರುವಾಗೆಲ್ಲ ಕಸನ ತೊಗೊಬರ್ತೀವಿ. ಹಸಿ ಕಸ ಏನು ಕೂಡಿಟ್ಟಿರ್ತೀವಲ್ಲ, ಸ್ಟೋರ್ ಮಾಡಿಟ್ಟಿರ್ತೀವಿ. ನಾವು ಬಂದಾಗೆಲ್ಲ ತೊಗೊಬಂದು ಅದನ್ನು ಗಿಡಕ್ಕೆ ಹಾಕ್ತೀವಿ. ಅಡಿಕೆ ಗಿಡ ಅಥವಾ ತೆಂಗಿನ ಗಿಡ ಯಾವುದಕ್ಕಾದ್ರೂ ಯೂಸ್ ಮಾಡ್ಕೊತೀವಿ. ಅಮ್ಮ ಇವಾಗ ಬೂದಿ ಎರಚ್ತಾ ಇದ್ದಾರೆ. ಮಳೆಗಾಲದಲ್ಲಿ ಬೂದಿ ಹಾಕಿದ್ರೆ ಒಳ್ಳೆಯದು, ಏನಾದರೂ ಹುಳಗಳಿದ್ದರೆ ಅದು ಸತ್ತೋಗುತ್ತೆ. ಸೊ ಸ್ವಲ್ಪ ಹಾರ್ವೆಸ್ಟ್ ಮಾಡೋದಿತ್ತು, ಏನು ಹಾಗಲಕಾಯಿ ಹಾರ್ವೆಸ್ಟ್ ಮಾಡಾಯಿತು. ನೋಡಿ ಹೇಗೆ ಬೆಳ್ಕೊಂಡಿದೆ. ಅಮ್ಮಂಗಂತೂ ಹೋಗೋಕ್ಕೆ ಭಯ ಆಗ್ತಿದೆ, ಆದರೂ ಹಾಗೋ ಹೀಗೋ ಮಾಡಿ ಹೋದ್ವಿ.
ಎಷ್ಟು ಗಲೀಜಾಗಿದೆ ಅಂದರೆ ನೋಡಿ, ಎಲ್ಲ ಫುಲ್ಲು ಗಲೀಜಾಗ್ಬಿಟ್ಟಿದೆ. ಸೊ ಅವತ್ತು ರಾಖಿ ಹಬ್ಬದ ದಿನ ಹಪ್ಪಳ ಎಲ್ಲ ಕರ್ದಿಟ್ಟಿದ್ನ, ಎಣ್ಣೆ ಎಲ್ಲ ಹಾಗೆ ಇದೆ. ಇವಾಗ ಫಸ್ಟು ಮೋಟ್ರ್ ಆನ್ ಮಾಡಿ ಆನಂತರ ಕೆಲಸ ಶುರು ಮಾಡ್ಕೋಬೇಕು. ಮೋಟ್ರ್ ಆನ್ ಬಿಡೋಣ, ಆನ್ ಆಗಿ ಸ್ವಲ್ಪ ಹೊತ್ತು ನೀರು ಬರ್ತಾ ಇರಲಿ. ಸೊ ಅಷ್ಟೊತ್ತಿಗೆ ನಾವು ಇಲ್ಲಿ ಮನೆಯೆಲ್ಲ ಕ್ಲೀನಿಂಗ್ ಮಾಡ್ಕೊಂಬಿಡೋದು.
ಕಳೆ ಎಲ್ಲ ತುಂಬ ಬೆಳ್ಕೊಂಡು ಓಡಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿದೆ ಇವಾಗ.
ನೋಡಿ ರೂಮ್ ಅಂತೂ ಕ್ಲೀನ್ ಮಾಡಿದೆ. ಸೊ ತಕ್ಕ ಮಟ್ಟಿಗೆ ಸ್ವಲ್ಪ ಹಾಗೆ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಆಯಿಲೆಲ್ಲ ಇತ್ತೆಲ್ಲ ತೆಗೆದಿಟ್ಬಿಟ್ಟು ಇನ್ನೊಂದು ಸ್ವಲ್ಪ ಇದೆ ಒಗ್ಗರಣೆಗೆ ಹಾಕೋಕ್ಕಾಗತ್ತೆ ಅಂತ ಇಲ್ಲಿಷ್ಟು ಕ್ಲೀನ್ ಮಾಡಿಕೊಂಡೆ, ಕಸ ಎಲ್ಲ ಗುಡಿಸ್ಕೊಂಡೆ. ಮುಂದೆನೂ ಅಷ್ಟೇ. ಇಲ್ಲಿ ನೋಡಿ ನಮ್ಮಮ್ಮ ಏನು ಮಾಡ್ತಾ ಇದ್ದಾರೆ ಅಂತ. ಏನು ಮಾಡ್ತಾ ಇದ್ದೀರಾ?
ಕಬ್ಬು ಬಿದ್ದೋಗ್ಬಿಟ್ಟಿತ್ತು ಗಾಳಿಗೆ.
ಹಾಂ, ಅದು ತೆಗ್ದಿಡ್ತಾ ಇದ್ದಾರಾ? ಬಾಗ್ನ ಏನೇನೋ ಕೊಟ್ಟರೆ ನಮ್ಮಮ್ಮ ಬಾಗ್ನಕ್ಕೋಸ್ಕರ ಕಬ್ಬನ್ನು ಕಡಿತಾ ಇದ್ದಾರೆ. ಸೊ ಮಗಳು ಮನೆಗೆ ಕಬ್ಬು ತಗೊಂಡೋಗೋಕ್ಕೆ ಅಂತ ಹೇಳ್ಬಿಟ್ಟು ನೋಡಿ ಎಷ್ಟು ಟ್ರೈ ಮಾಡ್ತಾ ಇದ್ದಾರೆ ಅಂದರೆ.
ಅದು ಇದಾಗ್ಬಿಟ್ಟೈತೆ.
ಹಾಂ, ಬಂತಾ?
ಬರ್ತಿತ್ತೆ.
ಕಟ್ ಮಾಡಿ ಮಾಡಿ.
ಅಮ್ಮ ಹಾಕಿರೋ ಕಬ್ಬು ಪಾಪ ಎಳಿಯೋಕ್ಕಾಗದೆ ಎಳೀತಿದ್ದಾರೆ. ಅಂದರೆ ಅದೆಲ್ಲ ಸುತ್ಕೊಂಡ್ಬಿಟ್ಟಿದೆ ಬಳ್ಳಿ ಎಲ್ಲ. ಸೊ ಹಾಗಾಗಿ ಎಷ್ಟು ದಪ್ಪ ಬಿಟ್ಟಿದೆ ನೋಡಿ. ಅಬ್ಬೋ దేవుಡ, ಅದಂತೂ ಸಖತ್ತು ದಪ್ಪ ಇದೆ ದಿಂಡು. ನೋಡಿ ಎಷ್ಟು ದಪ್ಪ ಬಿಟ್ಟಿದೆ ಅಂತ ಹೇಳಿಬಿಟ್ಟು. ಸುತ್ತ ತೋಟ ಸುತ್ತ ನೋಡಿದ್ರೆ ಹೀಗಿದೆ ನೋಡಿಪ್ಪ ತೋಟ. ಅಮ್ಮ ಕಬ್ಬೆಲ್ಲ ಕಡ್ದಿಟ್ಕೊತಿದ್ರು ಅಕ್ಕನ ಮನೆಗೆ ತೊಗೊಂಡು ಹೋಗ್ಲಿಕ್ಕೆ ಅಂತ ಹೇಳಿಬಿಟ್ಟು. ಸೊ ಅಷ್ಟೊತ್ತಿಗೆ ನಾನು ಸ್ವಲ್ಪ ಏನೇನು ಹಣ್ಣು ಬಿಟ್ಟಿದೆ ನೋಡೋಣ ಅಂತ ಹೋದರೆ ದಾಳಿಂಬೆ ಬಿಟ್ಟಿತ್ತು. ಅದು ಹಬ್ಬಕ್ಕೆ ಕೀಳೋಣ ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟೆ. ಸೀಬೆಹಣ್ಣು ಒಂದಿತ್ತು, ಅದನ್ನು ನೋಡ್ಕೊಂಬಂದೆ.
ನಮ್ಮ ತೋಟದಲ್ಲಿ ಏನು ಹಾರ್ವೆಸ್ಟ್ ಮಾಡಿದ್ದೀವಿ ಅಂತಂದರೆ, ಇಷ್ಟು ಕಬ್ಬು.
ಸೊ ಇಷ್ಟು ಕಬ್ಬು, ಒಂದೇ ಒಂದು ಜಲ್ಲೆ ಕಬ್ಬಲ್ಲಿ ಇಷ್ಟೊಂದು ಬಂದಿದೆ. ಸೊ ಇಷ್ಟು ಕಬ್ಬನ್ನ ತಗೊಂಡು ಹೋಗ್ತಾ ಇದೀವಿ. ಇವ್ರು ನೋಡಿ ಶುಗರ್ ಇಟ್ಕೊಂಡು ಹೆಂಗೆ ತಿಂತಾ ಇದ್ದಾರೆ ಅಂದರೆ, ಇವ್ರಿಗೆಲ್ಲ ಯಾರು ಹೇಳ್ತಾರೆ ಗುರು, ಇವ್ರಿಗೆಲ್ಲ ಹೇಳೋಕ್ಕಾಗುತ್ತಾ? ಹೇಳಿದ್ರು ಮಾಡಿದ್ದೇ ಮಾಡ್ತಾರೆ, ಏನು ಮಾಡೋಕ್ಕಾಗಲ್ಲ. ಸೊ ಸ್ವಲ್ಪ ಹೊತ್ತು ಮೋಟ್ರ್ ಆನ್ ಮಾಡಿಕೊಂಡು, ಆನ್ ಮಾಡಿದ್ದೀವಲ್ವ, ಅದು ನೋಡ್ಕೊಂಡು ಆಮೇಲೆ ಹೋಗಿ. ಇವಾಗ ನಾವು ತೋಟದಿಂದ ಹೊರಡುವಂಥ ಸಮಯ ಬಂದೇ ಬಿಟ್ಟಿದೆ. ಸೊ ಇವಾಗ ನಾವು ಹೊರಡ್ತಾ ಇದ್ದೀವಿ, ಮೋಟ್ರ್ ಆಫ್ ಮಾಡೋಣ ಅಂತ ಹೇಳ್ಬಿಟ್ಟು. ಇರೋ ತನಕ ಮಳೆ ಇದೆ, ಆದರೂ ಯಾಕೆ ಅಂತ ಅಂದರೆ ಅದು ಮೋಟ್ರು ಆನ್ ಇಲ್ಲದೇನೆ ಸುಮ್ಮನೆ ಹಾಳಾಗ್ಬಿಡುತ್ತೆ ತುಂಬ ದಿನ ಯೂಸ್ ಮಾಡ್ತಾಯಿದ್ರೆ ಅಂತ. ಸೊ ಹಾಗಾಗಿ ಮೋಟ್ರ್ ಆನ್ ಮಾಡಿದ್ದು. ಈಗ ಮೋಟ್ರ್ ಆಫ್ ಮಾಡಿದ್ದೀನಿ. ಹಾಗೆ ಫ್ಯೂಸ್ ಎಲ್ಲ ತೆಗೆದ್ಬಿಟ್ಟು ಓಡುವಂಥ ಸಮಯ.
ಈಗ ಫಾರ್ಮ್ ಹೌಸಿಂದ ಮನೆಗೆ ಹೊರಡುವಂಥ ಸಮಯ. ಫಾರ್ಮ್ ಹೌಸಿಗೆ ಬಂದರೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ತುಂಬ ಹೊತ್ತಿರೋಣ ಅನ್ಕೊತೀವಿ, ಆದರೆ ಏನು ಮಾಡೋದು, ಮನೇಲಿ ತುಂಬ ಕೆಲಸ ಇದೆ. ಅದು ಅಲ್ಲದೆ ಇನ್ನೊಬ್ಬರು ಅತ್ತೆ ಮನೆಗೆ ಬಾಗಿನ ಕೊಡೋದಿದೆ. ಸೊ ಹಾಗಾಗಿ ಬೇಗನೆ ಹೊರಟ್ವಿ. ಇದು ನಮ್ಮ ಇನ್ನೊಬ್ಬರು ಅತ್ತೆ ಮನೆ, ಅವ್ರ ಹೆಸರು ವೃಂದಾವಣಿ ಅಂತ ಹೇಳ್ಬಿಟ್ಟು. ಇವ್ರದ್ದು ಮನೆ ಕೂಡ ನಾವು ಫಾರ್ಮ್ ಹೌಸಿಗೆ ಹೋಗುವಂತಹ ರೋಡಲ್ಲೇ ಇದೆ. ಹಾಗಾಗಿ ಇವ್ರಿಗೂ ಕೂಡ ಕೊಟ್ಟೋಗೋಣ ಅಂತ ಬಂದ್ವಿ. ನಾನು ಒಳಗೆ ಹೋಗಿಲ್ಲ, ಅಮ್ಮ ಮಾತ್ರ ಕೊಡ್ಲಿಕ್ಕೆ ಒಳಗೆ ಹೋಗಿದ್ದಾರೆ. ನನಗೆ ಕರೆದ್ರು ಬನ್ನಿ ಬಾ ಬಾ ಅಂತ, ಆದರೆ ನನಗೊಂದು ಸ್ವಲ್ಪ ಕಾಲ್ ಇತ್ತು. ಸೊ ಹಾಗಾಗಿ ಬ್ಯುಸಿ ಇದ್ದೆ, ಒಳಗೆ ಹೋಗ್ಲಿಕ್ಕಾಗಲಿಲ್ಲ. ನಮ್ಮತ್ತೆ ಬೈತಾಯಿದ್ರು, ಬಾ ಅರ್ಥನೇ ಇಲ್ಲ, ನೀನು ಬಂದಾಗೆಲ್ಲ ಹೀಗೆ ಮಾಡ್ತೀಯ ಅಂತ. ಆ ನೈಟಿ ಹಾಕ್ಕೊಂಡಿದ್ದಾರಲ್ಲ ಅವರೇ ನಮ್ಮ ಅತ್ತೆ, ಇವರು ಅತ್ತೆಯವರ ಸೊಸೆ, ಇವರು ನಮ್ಮ ಅತ್ತೆಯವರ ಮೊಮ್ಮಕ್ಕಳು. ಸೊ ಇವ್ರನ್ನೆಲ್ಲ ಮಾತಾಡ್ಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ದೀವಿ.
ನೋಡಿ, ಈಗಷ್ಟೇ ಬಂದ್ವಿ ಅತ್ತೆ ಮನೆಯಿಂದ. ಟೈಮು 2 ಓ ಕ್ಲಾಕ್ ಆಗಿದೆ. ನಾವು ಹೋಗಿದ್ದೆಷ್ಟು 11 ಓ ಕ್ಲಾಕ್, 11:30 ಆಗಿತ್ತು ಅನಿಸುತ್ತೆ. ಅವಾಗ ಹೋಗಿ ಇವಾಗ ಬಂದಿದ್ದೀನಿ. ಸೊ ಇವಾಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟಚ್ ಮಾಡಿ ಆಮೇಲೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿ ಎದ್ದು ಇವಾಗ ಟೀ ಕುಡಿದು ಬಿಸ್ಕೆಟ್ ತಿಂದೆ, ಸ್ವಲ್ಪ ರಿಲ್ಯಾಕ್ಸ್ ಆದೆ. ಯಾಕಂದರೆ ಅಲ್ಲಿ ಇಲ್ಲಿ ಓಡಾಡಿದ್ನೆಲ್ಲ, ಸ್ವಲ್ಪ ಟಯರ್ಡ್ ಆಗಿತ್ತು. ಇವಾಗ ನುಗ್ಗೆ ಸೊಪ್ಪೆಲ್ಲ ಬಿಡಿಸಿಟ್ಕೋತಾ ಇದ್ದೀವಿ. ಅತ್ತೆ ಕೊಟ್ಟು ಕಳಿಸಿದ್ರು ನುಗ್ಗೆ ಸೊಪ್ಪು, ಕರಿಬೇವು ಎಲ್ಲನೂ. ಇವಾಗ ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡು ಮತ್ತು ಹಬ್ಬಕ್ಕೆ ತಿಂಡಿ ಮಾಡೋಣ ಅಂತ ಹೇಳ್ಬಿಟ್ಟು ಕೋಡುಬಳೆ ಮತ್ತು ನಿಪ್ಪಟ್ಟು ಮತ್ತು ರವೆ ಉಂಡೆ ಮಾಡೋಣ ಅಂತ ಹೇಳ್ಬಿಟ್ಟು ಯಾರಿಗೂ ತೊಗೊಂಡೋಗಿ ಕೊಡಲಿಲ್ಲ, ಇವಾಗ ಮಾಡಿ ಕೊಟ್ಟು ಕಳ್ಸೋಣ ಅಂತ ಹೇಳ್ಬಿಟ್ಟು. ಕಡೆ ತಿಂಡಿಗೂ ರೆಡಿ ಮಾಡ್ಕೋಬೇಕು, ಇನ್ನೊಂದು ಕಡೆ ಅಡುಗೆನೂ ಮಾಡಬೇಕು. ಅಮ್ಮ ಬಸ್ಸಾರು, ಎತ್ಕಾರ ಅಂದರೆ ನುಗ್ಗೆ ಸೊಪ್ಪಿನ ಉಪ್ಪೆಸರು, ಆಮೇಲೆ ಮುದ್ದೆ ಪಲ್ಯ ಎಲ್ಲ ಮಾಡ್ತಾಯಿದ್ದಾರೆ. ಇವಾಗ ಬಿಸಿ ಬಿಸಿ ರವೆ ಉಂಡೆ ಕಟ್ಟಿಡ್ತಾಯಿದ್ದೀವಿ. ಸ್ವಲ್ಪನೇ ಮಾಡಿದ್ದು, ಅಕ್ಕನ ಮನೆಗೂ ಕೂಡ ಕೊಡಬೇಕು. ಸೊ ಅಕ್ಕನ ಮನೆಗೂ ಕೂಡ ಬಾಗಿನ ಕೊಟ್ಟು ಬಂದರು. ಇವಾಗ ಬಾವ ಬರ್ತಾರೆ, ಅವ್ರಿಗೆ ರವೆ ಉಂಡೆ ಮತ್ತು ನಿಪ್ಪಟ್ಟೆಲ್ಲ ಕೊಟ್ಟು ಕಳಿಸ್ಬೇಕು. ಮತ್ತು ನಮ್ಮ ಅತ್ತೆಯವ್ರ ಮನೆಗೆ ಹಬ್ಬಕ್ಕೆ ಬಂದಾಗ ಕೊಡ್ತೀನಿ, ಇಲ್ಲಾಂದರೆ ನಾನು ಹೋಗ್ತೀನಲ್ವ ಆವಾಗ ಕೊಡೋಕ್ಕಾಗತ್ತೆ. ಇಲ್ಲಿ ನೋಡಿ, ತುಂಬ ದಿನ ಆದಮೇಲೆ ತನಮ್ಮ ಬಂದಿದ್ದಾಳೆ. ಎಷ್ಟು ದೊಡ್ಡವಳಾಗಿದ್ದಾಳೆ ನೋಡಿ, ನಮಸ್ತೆ ಅಂತಿದ್ದಾಳೆ. ಅಲ್ಲೆಲ್ಲ ಅಡುಗೆ ಮಾಡ್ತಿದ್ದಲ್ಲ, ಸೌಂಡಿಗೆ ಕೇಳಿಸ್ತಿರ್ಲಿಲ್ಲ. ಅವಳಿಗೆ ಮೊಸರನ್ನ ಅಂದರೆ ಫೇವ್ರೇಟು. ಸೊ ಮೊಸರನ್ನ.
ಸಮಾಚಾರ.
ಏನು ಇಲ್ಲ. ಏನ್ ಊಟ ಮಾಡ್ತಿದ್ದೀರಾ? ಮೊಸರನ್ನ ನಿಮ್ ಫೇವ್ರೇಟಾ? ಬಳೆ ಎಲ್ಲ ಹಾಕೊಂಡ್ಬಿಟ್ಟಿದ್ದೀರಾ, ಯಾರು ಕೊಡ್ಸಿದ್ದು? ಅಮ್ಮಮ್ಮ ಹಾಕ್ಸಿದ್ದಾ? Very good. ನೋಡಿ, ಇಲ್ಲಿ ತಿಂಡಿ ಈಗ ರೆಡಿ ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಮುದ್ದಮ್ಮ ಬಂದಿದ್ದಾಳೆ. ಶೋ ಊಟ ಮಾಡ್ತಾ ಇದ್ದಾಳೆ.
ಸೊ ಗೈಸ್, ನೋಡಿದ್ರಲ್ಲ ಇವತ್ತಿನ ಬ್ಲಾಗ್ ಹೇಗಿತ್ತು ಅಂತ. ಅಮ್ಮ ಊಟ ಮಾಡ್ತಾ ಇದ್ದಾರೆ, ನಾನು ಕೂಡ ಊಟ ಕೂತಿದ್ದೀನಿ. ಸೂಪರಾಗಿತ್ತು ಮುದ್ದೆ ಉಪ್ಪೆಸರು. ಇವತ್ತು ಬಾಗ್ನ ಎಲ್ಲ ತೊಗೊಂಡೋಗಿ ಕೊಟ್ಟು ಎಲ್ಲ ಕೆಲಸನೂ ಮುಗಿಸಿದ್ವಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಪ್ಲೀಸ್ ಸಪೋರ್ಟ್ ಮಾಡಿ.